ಎಷ್ಟೋ ಸತಿ ಎಷ್ಟೋ ಕಾಯಿಲೆಗಳನ್ನ ಏನು ಮಾಡಿದ್ರೂ ನಿಮ್ಗೆ ಗುಣ ಕಾಣಿಸ್ತಿರೋದಿಲ್ಲ. ಒಂದು ಅಸಿಡಿಟಿ ಇರ್ಬೋದು, ಯಾವುದೇ ಕಾಯಿಲೆ ತಗೊಳ್ಳಿ, A to Z ಯಾವುದ್ರಲ್ಲೂ ನಿಮ್ಗೆ ಪರಿಣಾಮನೇ ಬೀರದೇ ಇದ್ದಾಗ, ಔಷಧಿಗಳು ತಗೊಂಡಾಗ ರಿಯಾಕ್ಷನ್ ಆಗ್ತಾ ಇರುತ್ತೆ, ತಗೊಳ್ಳದೆ ಹೋದ್ರೆ ತೊಂದರೆ ಆಗ್ತಿರುತ್ತೆ. ಅಂತಹ ಟೈಮಲ್ಲಿ ನಾವು ಹೇಳಲ್ವಾ, ಅಯ್ಯೋ ಎಲ್ಲಾರು ಕೈ ಬಿಟ್ಟರು ಕೂಡ ದೇವ್ರ ಕೈ ಬಿಡ್ತಾನ ಅಂತ ಹೇಳಲ್ವಾ? ಹಾಗಾಗಿ ದೇವರು ಅನ್ನೋ ಒಂದು ಸ್ಥಾನದಲ್ಲಿ ನಾವು ಪೆಂಡಲಮ್ನ ಉಪಯೋಗಿಸಿ ಅದನ್ನು ಆಪರೇಟ್ ಮಾಡಿದಾಗ ಖಂಡಿತ ಆ ನೋವಿರ್ಬೋದು, ಆ ತೊಂದರೆಗಳು ನಿವಾರಣೆ ಆಗುತ್ತೆ. ಹಾಗಾದ್ರೆ ಯಾವ್ಯಾವ ಫೀಲ್ಡಲ್ಲಿ ಈ ಪೆಂಡಲಮ್ನ ನಾವು ಉಪಯೋಗಿಸ್ಕೋಬೋದು? ಇಡೀ ಬ್ರಹ್ಮಾಂಡದಲ್ಲಿ ನೀವು ಯಾವುದೇ ತರ ಲೆಕ್ಕ ಹಾಕಿ ಮೂರೇ ತರ ತೊಂದರೆಗಳಿರೋದು ಅನ್ಬೋದು. ಅಯ್ಯೋ ನನಗೆ ಅಷ್ಟು ತೊಂದರೆ ಇದೆ, ಇಷ್ಟು ತೊಂದರೆ ಇದೆ, ಎಷ್ಟೇ ಹೇಳಿ ನೀವು ಫಿಲ್ಟರ್ ಮಾಡಿದ್ರೆ ಕೇವಲ 1, 2, 3 ಅಷ್ಟೇ. ಮೊದಲನೇದು ಆರೋಗ್ಯ, ನಿಮ್ಗೆಲ್ಲ ಗೊತ್ತಿದೆ. ಆರೋಗ್ಯದಲ್ಲಿ ಎರಡು ತರ, ಒಂದು ಮಾನಸಿಕ, ಇನ್ನೊಂದು ದೈಹಿಕ. ಮಾನಸಿಕ ಎಷ್ಟೊಂದು ತೊಂದರೆಗಳಿದೆ ಅಲ್ವಾ, ಅಷ್ಟನ್ನು ಕೂಡ ನಾವು ಪೆಂಡುಲಮ್ ಅಲ್ಲಿ ಹ್ಯಾಂಡಲ್ ಮಾಡಬಹುದು. ಹಾಗೆ ದೈಹಿಕ C to C ಅಂತ ಹೇಳ್ತೀನಿ, ಕೋಲ್ಡ್ ಟು ಕ್ಯಾನ್ಸರ್, ಅದನ್ನು ಕೂಡ ನಾವು ಪೆಂಡುಲಮ್ ಇಂದ ಹ್ಯಾಂಡಲ್ ಮಾಡಬಹುದು. ಈ ಪೆಂಡುಲಮ್ನ ಯಾವ ಅವಶ್ಯಕತೆಗೆ ತಕ್ಕಾಗಿ ನಾವು ಉಪಯೋಗಿಸ್ತೀವೋ ಅಷ್ಟು ನಮಗೆ ಫಲಕಾರಿಯಾಗ್ತಾ ಹೋಗ್ತಾ ಇರುತ್ತೆ.